ಶಿವಾಯ ಗುರವೇ ನಮಃ. ಶ್ರೀ ಮಾತ್ರೇ ನಮಃ. ಶ್ರೀ ಮಹಾಲಕ್ಷ್ಮೀ ನಮಃ. ಲಕ್ಷ್ಮೀಂ ಕ್ಷೀರಸಮುದ್ರರಾಜತನಯಾಂ ಶ್ರೀರಂಗಧಾಮೇಶ್ವರೀಂ ದಾಸೀಭೂತ ಸಮಸ್ತದೇವ ವನಿತಾಂ ಲೋಕೈಕ ದೀಪಾಂಕುರಾಂ ಶ್ರೀಮನ್ಮಂದ ಕಟಾಕ್ಷಲಬ್ಧ ವಿಭವ ಬ್ರಹ್ಮೇಂದ್ರ ಗಂಗಾಧರಾಂ ತ್ವಾಂ ತ್ರೈಲೋಕ್ಯ ಕುಟುಂಬಿಣೀಂ ಸರಸಿಜಾಂ ವಂದೇ ಮಹಾಲಕ್ಷ್ಮೀ ನಮೋಸ್ತುತೆ. ಶಿವಾಯ ಗುರವೇ ನಮಃ. ಶ್ರೀಮಾತ್ರೇ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತಥೋ ಜಯಮುದೀರಯೇತ್. ಪ್ರೇಕ್ಷಕರಿಗೆ ನಮಸ್ಕಾರ. ದಿನಾಂಕ 15/8/2024ರ ಗುರುವಾರ ಏಕಾದಶಿ ಪ್ರಾತಃ ಕಾಲ 6 ಗಂಟೆನಿಂದ ಪ್ರಾರಂಭ ಆಗಿರೋದ್ರಿಂದ ನಾಳೆ ಶ್ರಾವಣ ಶುದ್ಧ ಏಕಾದಶಿ. ಸರ್ವ ಜನರಿಗೂ ಕೂಡ ಇದನ್ನು ಗುರು ಏಕಾದಶಿ ಅಂತ ಕರಿತೀವಿ. ಈ ಶ್ರಾವಣ ಮಾಸದಲ್ಲಿ ಗುರುವಾರ ಏಕಾದಶಿ ಬಂದಿರೋದ್ರಿಂದ ಆ ಗುರುವಿನ ಶುಭ ವೀಕ್ಷಣೆ ಮತ್ತು ಗುರುವಿನ ಪ್ರಸಾದದಿಂದ ನಮಗೆ ವಿಷ್ಣು ಪ್ರಸಾದ ಪಡೀಲಿಕ್ಕೆ ಅನುಕೂಲವಾಗಿರೋ ಕಾಲ. ಇವತ್ತಿನ ದಿವಸ ಸ್ವಾಮಿಯವರನ್ನು ಅಂದರೆ ವೆಂಕಟೇಶ್ವರ ಮತ್ತು ವಿಷ್ಣು ಆರಾಧನೆ ಮಾಡೋದ್ರಿಂದ ಸರ್ವ ಭಕ್ತರಿಗೂ ಕೂಡ ವಿಶೇಷವಾದ ವಿಷ್ಣು ಫಲ ಸಿಗುತ್ತದೆ. ಅಷ್ಟಲ್ಲದೆ ಗುರುವಾರ ಗುರು ಏಕಾದಶಿ ಆಗಿರೋದ್ರಿಂದ ವಿಷ್ಣುವನ್ನು ಯಾವ ರೀತಿಯಲ್ಲಿ ನಾವು ಅರ್ಚನೆ ಮಾಡಬೇಕು? ಏಕಾದಶ್ಯಾಂ ಭೋಜನದ್ವಯಂ ಅಂದರೆ ಏಕಾದಶಿ ದಿವಸ ಉಪವಾಸ ನಿಯಮ, ವಿಷ್ಣುವಿಗೆ ಉಪವಾಸ ನಿಯಮ ನಾವು ಪಾಲಿಸಬೇಕು. ಅದರ ನಂತರ ಸಾಯಂಕಾಲದಲ್ಲಿ ಅಥವಾ ಪ್ರದೋಷ ಕಾಲದಲ್ಲಿ ವಿಷ್ಣುವನ್ನು ಸಂದರ್ಶನ ಮಾಡಿ ತುಳಸಿ ಪತ್ರೆ, ತುಳಸಿ ಹಾರ ಸಮರ್ಪಣೆ ಮಾಡೋದ್ರಿಂದ ನಮಗೆ ಕೀರ್ತಿ ಯಶಸ್ಸು ಪ್ರಾಪ್ತಿಯಾಗುತ್ತದೆ. ಅಷ್ಟಲ್ಲದೆ ಬಹಳ ಜನಕ್ಕೆ ಏನಪ್ಪ ಅಂದರೆ ಏಕಾದಶಿ ಅಂದರೆ ವಿಷ್ಣುವಿನಿಗೆ ಬಹಳ ಪ್ರೀತಿಕರವಾಗಿರೋ ದಿವಸ ಅಂತ ನಿಮಗೆಲ್ಲರಿಗೂ ಗೊತ್ತು. ಆದರೂ ಇನ್ನೊಂದು ವಿಷಯ ಇದೆ, ಪ್ರತಿಯೊಂದು ಮಿತಿಗೂ ಒಂದು ಅಧಿಷ್ಠಾನ ದೇವತೆಗಳು ಇರುತ್ತಾರೆ. ನಾಳೆ ಬರುವಂಥ ಏಕಾದಶಿಗೆ ಯಮ, ಇದಕ್ಕೆ ಅಧಿಷ್ಠಾನ ದೇವತ ಏಕಾದಶಿಗೆ ಯಮ. ದ್ವಾದಶಿ ಮಾತ್ರ ವಿಷ್ಣು ಪ್ರಿಯ. ದ್ವಾದಶಿ ಮಿತಿ ವಿಷ್ಣುವಿಗೆ ಅತ್ಯಂತ ಪ್ರೀತಿಕರ. ಅದಕ್ಕೆ ನಾವು ದ್ವಾದಶಿ ವ್ರತ ಅಂತ ಮಾಡ್ತೀವಿ ನೋಡ್ರಿ. ಸೈನ ಏಕಾದಶಿ, ಉತ್ಥಾನ ಏಕಾದಶಿ, ದ್ವಾದಶಿ ಅಂತ ಮಾಡ್ತೀವಿ. ಏಕಾದಶಿ ಯಮನಿಗೆ ನಿಯಮವಾಗಿರುವಂತಹ ಮಿತಿ. ವಿಷ್ಣುವಿನಿಗೆ ಪ್ರೀತಿ ಆಗಿರೋದು ದ್ವಾದಶಿ. ನಾವು ಏನು ಮಾಡ್ತೀವಿ, ಆ ಯಮನ ವೀಕ್ಷಣ, ಶುಭ ವೀಕ್ಷಣ ಬರಲಿ, ಯಮದೋಷದಿಂದ ಬರುವಂತಹ ಕಂಟಕಗಳಿಂದ ನಾವು ಪಾರಾಗಿ ದೀರ್ಘ ಆರೋಗ್ಯ ಮತ್ತು ದೀರ್ಘ ಆಯುಷ್ಯ ಆಯುಷ್ಯ ನಮಗೆ ಪ್ರಾಪ್ತಿ ಆಗಬೇಕಂತ ಹೇಳಿ ಏಕಾದಶಿ ದಿವಸ ನಿಯಮಗಳನ್ನು ಮತ್ತು ಉಪವಾಸವನ್ನು ಮಾಡಿಕೊಂಡು ದ್ವಾದಶಿ ಗಡಿಯಿರೋ ಸಮಯದಲ್ಲಿ ಭೋಜನವನ್ನು ಮಾಡಿ ಏಕಾದಶಿಯಲ್ಲಿ ವಿಷ್ಣುವಿನ ಆರಾಧನೆ ಮಾಡೋದರಿಂದ ಯಮದೇವರ ಪ್ರಸಾದದಿಂದ ನಮಗೆ ಪೂರ್ಣ ಆಯುಷ್ಯ ಮತ್ತು ಕೀರ್ತಿ ಬರಲಿಕ್ಕೆ ಕಾರಣ ಆಗುತ್ತದೆ. ನಾಳೆ ತಪ್ಪದೆ ವಿಷ್ಣು ದೇವಸ್ಥಾನವನ್ನು ಸಂದರ್ಶನೆ ಮಾಡಿರಿ. ಅದರ ನಂತರ ಸ್ವಲ್ಪನಾದರೂ ತುಳಸಿ ಹಾರ ಅಥವಾ ತುಳಸಿ ಪತ್ರೆಯನ್ನು ಸ್ವಾಮಿಗೆ ಸಮರ್ಪಣೆ ಮಾಡಿ ತೀರ್ಥಪ್ರಸಾದವನ್ನು ಸ್ವೀಕರಣೆ ಮಾಡಿ ಸ್ವಾಮಿಯ ಕೃಪಕ್ಕೆ ಪಾತ್ರರಾಗಬೇಕು. ಅಷ್ಟಲ್ಲದೆ ಮತ್ತು ಪುನಃ ನಮಗೆ ಬರುವಂತಹ 16ನೇ ತಾರೀಕು ಏನಿದೆ ಅವತ್ತು ವರಮಹಾಲಕ್ಷ್ಮಿ ಹಬ್ಬ ಇದೆ ಅಲ್ಲ, ಅವತ್ತಿನ ದಿವಸ ಮಹಾಲಕ್ಷ್ಮಿಯನ್ನು ವರಲಕ್ಷ್ಮಿ ವ್ರತವನ್ನು ಸುಸೂಕ್ತವಾಗಿ ಒಂದು ಸಾಂಪ್ರದಾಯಬದ್ಧವಾಗಿ ನೀವೆಲ್ಲರೂ ಕೂಡ ಮಾಡಬೇಕಂತ ನಾವು ಬಯಸುತ್ತಾ ನಾಳೆ ವಿಡಿಯೋನಲ್ಲಿ ವರಮಹಾಲಕ್ಷ್ಮಿ ವ್ರತದ ನಿಯಮಗಳನ್ನು, ಮಾಡೋ ವಿಧಾನವನ್ನು, ವ್ರತ ಕಥೆಯನ್ನು ಕೂಡ ನಾವು ಅಪ್ಲೋಡ್ ಮಾಡಲಾಗುತ್ತೆ. ನಮ್ಮ ಗ್ರೂಪ್ನಲ್ಲಿರೋ ಎಲ್ಲ ಸದಸ್ಯರು, ಹೊಸದಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡಿರೋಂತಹ ಎಲ್ಲ ಸದಸ್ಯರು ಕೂಡ ನಮ್ಮ ಪ್ರೇಕ್ಷಕರು ಅಂದರೆ ವೀಕ್ಷಕರು ಯಾರಿದಾರೋ ಅವರೆಲ್ಲ ಭಕ್ತಾದಿಗಳ ಭಕ್ತ ಕುಟುಂಬ ನಮ್ಮದೆಲ್ಲ. ಆ ಭಕ್ತ ಕುಟುಂಬಿಕರೆಲ್ಲರೂ ಕೂಡ ನಾವು ಮಾಡ್ತಾ ಇರುವಂತಹ ಈ ವರಲಕ್ಷ್ಮಿ ವ್ರತವನ್ನು ನಮ್ಮ ಚಾನಲ್ನಲ್ಲಿ ನೋಡಿಬಿಟ್ಟು ಸಾಂಪ್ರದಾಯಬದ್ಧವಾಗಿ ನೀವು ಗೃಹದಲ್ಲೇ ವರಲಕ್ಷ್ಮಿ ವ್ರತ ಮಾಡ್ಕೋಬೇಕಂತ ಬಯಸುತ್ತಾ ನಾವು ನಾಳೆ ಈ ವಿಡಿಯೋವನ್ನು ಮಾಡ್ತೀವಿ. ಅಷ್ಟಲ್ಲದೆ ನೋಡ್ರಿ, ಏನಕ್ಕೆ ನಾಳೆ ಏಕಾದಶಿ ದ್ವಾದಶಿ ದಿವಸ ಈ ವರಮಹಾಲಕ್ಷ್ಮಿ ಹಬ್ಬ ಬಂದಿರೋದ್ರಿಂದ ಭಾಳ ಜನಕ್ಕೇನು ಏಕಾದಶಿ ಅಂದರೆ ವಿಷ್ಣುಪ್ರಿಯ ಅದು ಗೊತ್ತಾಯಿತು. ಏಕಾದಶಿ ಯಮಂದ್ ಅಂತ ನಾನು ಹೇಳಿದ್ದೀನಿ. ನೋಡ್ರಿ, ನೀವು ನಾವೆಲ್ಲ ವರಲಕ್ಷ್ಮಿ ಹಬ್ಬ ಮಾಡೋ ಸಮಯದಲ್ಲಿ ಏನು ಮಾಡ್ತೀವಿ? ಗಣಪತಿ ಪೂಜೆ ಮಾಡ್ತೀವಿ. ಅದರ ನಂತರ ವರಮಹಾಲಕ್ಷ್ಮಿಯನ್ನು ಒಂದು ಕಳಸದಲ್ಲಿ ಉಡ್ಬಿಟ್ಟು ಅದಕ್ಕೆ ಅರ್ಚನೆಯನ್ನು ಮಾಡ್ತೀವಿ. ಅಷ್ಟಲ್ಲದೆ ವಿಶೇಷವಾಗಿ ನೀವು ಮಾಡಬೇಕಾಗಿರೋದು ಇನ್ನೊಂದು ಕೆಲಸ ಇದೆ. ನಮಗೆ ಲಕ್ಷ್ಮಿಗಳು ನಿತ್ಯಶ್ರೀ ಮತ್ತು ರಾಜ್ಯಶ್ರೀ, ರಾಜ್ಯಲಕ್ಷ್ಮಿ ಅಂತ ಲಕ್ಷ್ಮಿಗೆ ಎರಡು ಹೆಸರು ಇರ್ತವೆ. ಆ ವಿಷ್ಣು ಹತ್ರ ಇರೋ ಲಕ್ಷ್ಮಿಯ ಹೆಸರು ಏನು? ನಿತ್ಯಶ್ರೀ ಅಂದರೆ ನಿತ್ಯ ಲಕ್ಷ್ಮಿ, ಶ್ರೀಲಕ್ಷ್ಮಿ ಅಂತ ಕರಿತೀವಿ. ಶ್ರೀ ಅಂದರೆ ಲಕ್ಷ್ಮಿ, ನಿವಾಸ. ಹೃದಯದಲ್ಲಿ ಲಕ್ಷ್ಮಿಯನ್ನು ಯಾರು ನಿವಾಸವಾಗಿ ಇಟ್ಕೊಂಡಿದ್ದಾರೋ ಅವರೇ ಶ್ರೀನಿವಾಸ. ಹೌದು ತಾನೆ? ಶ್ರೀನಿವಾಸ, ಶ್ರೀ ನಿವಾಸ. ಶ್ರೀ ಅಂದರೆ ಲಕ್ಷ್ಮಿಯನ್ನು ನಿವಾಸ ಇಟ್ಕೊಂಡಿರೋನು ಅಂತ ಅರ್ಥ. ಅವನ ಹತ್ರ ಯಾವಾಗಲೂ ವಿಷ್ಣು ಹತ್ರ ಇರೋ ಲಕ್ಷ್ಮಿ ಹೆಸರು ನಿತ್ಯ ಲಕ್ಷ್ಮಿ ಮತ್ತು ಶ್ರೀಲಕ್ಷ್ಮಿ ಅಂತ ಕರಿತೀವಿ. ನಮ್ಮ ಹತ್ರಕ್ಕೆ ಬರುತ್ತೆ ಲಕ್ಷ್ಮಿ. ಆ ಲಕ್ಷ್ಮಿ ಹೆಸರೇನೋ ಗೊತ್ತಾ? ರಾಜ್ಯಲಕ್ಷ್ಮಿ. ನೋಡ್ರಿ, ನಾವು ಇವತ್ತಿನ ದಿವಸ ಏನು ರಾಜ್ಯ ಸಂಪಾದನೆ ಮಾಡ್ಕೊಂಡು ಬರ್ತೇವೆ. ಹಳೆ ಕಾಲದಲ್ಲಿ ಕ್ಷತ್ರಿಯರಿದ್ರು ನೋಡ್ರಿ, ಪಕ್ಕದ ರಾಜ್ಯಕ್ಕೂ ಬರದ ರಾಜ್ಯಕ್ಕೂ ಹೋಗಿ ಆ ರಾಜ್ಯದ ಮೇಲೆ ದಂಡಯಾತ್ರೆ ಮಾಡಿ ಇವರು ಆ ರಾಜ್ಯವನ್ನು ಸೇರಿಸ್ಕೊತ ಇದ್ರು. ಅವರು ಯುದ್ಧದಲ್ಲಿ ಗೆಲ್ಲುಕೊಂಡು ಬಂದಿರೋ ಲಕ್ಷ್ಮಿಯನ್ನು ರಾಜ್ಯ ಲಕ್ಷ್ಮಿ ಅಂತ ಕರೀತಾ ಇದ್ವಿ. ನಾವು ಅಷ್ಟೇ ಪ್ರತಿದಿನವೂ ಏನೋ ಒಂದು ದುಡಿಮೆ ಮಾಡಬೇಕು. ಇವತ್ತಿನ ದಿವಸ ನಮ್ಮ ಗೃಹಕ್ಕೆ ಈ ಲಕ್ಷ್ಮಿಯನ್ನು ತಗೊಂಡು ಹೋಗಬೇಕು ಅಂತ ಬಯಸ್ಕೊಂಡು ನಮ್ಮ ಗೃಹಕ್ಕೆ ಬರೋ ಲಕ್ಷ್ಮಿ ಹೆಸರು ರಾಜ್ಯಲಕ್ಷ್ಮಿ.
ಇವೆರಡು ರಾಜ್ಯಲಕ್ಷ್ಮಿ, ನಿತ್ಯಲಕ್ಷ್ಮಿ. ಈ ರಾಜ್ಯಲಕ್ಷ್ಮಿ ಯಾವಾಗಲೂ ನಮ್ಮ ಹತ್ರ ಇರೋದಿಲ್ಲ, ಸ್ವಲ್ಪ ದಿವಸ ಇರುತ್ತೆ, ಮತ್ತೆ ಹೋಗ್ತಿರುತ್ತೆ. ಇವರಿಗೆ ಲಕ್ಷ್ಮಿ ಅಮ್ಮನಿಗೆ ಎರಡು ನಾಮಗಳಿದ್ದಾವೆ. ನಾಮಗಳಲ್ಲಿ ಓದ್ತೀವಲ್ಲ ನಾವು, ಪ್ರಕೃತಿಯೇ ನಮಃ, ವಿಕೃತಿಯೇ ನಮಃ, ಇವೆಲ್ಲ ನಾಮಗಳು ಓದ್ತೀವಲ್ಲ, ಅದರಲ್ಲಿ ಗ್ರಂಥಿ ಪೂಜಾ ಅಂತ ಬರುತ್ತೆ. ಆ ಗ್ರಂಥಿ ಪೂಜೆಯಲ್ಲಿ ಚಂಚಲಾಯೈ ನಮಃ, ಚಪಲಾಯೈ ನಮಃ ಅಂತ ಎರಡು ನಾಮಗಳು ಬರ್ತವೆ. ಚಂಚಲ ಅಂದರೆ ಏನು ನಿಮಗೆಲ್ಲರಿಗೂ ಗೊತ್ತು. ಚಂಚಲ ಅಂದರೆ ಒಂದರ ಹತ್ರ ಮನಸ್ಸು ನಿಲುಕಡವಾಗಿ ಇಲ್ಲದಂಥ ಲಕ್ಷಣ ಇರೋದು, ಅದೊಂದು ಕೆಟ್ಟ ಗುಣ. ಅದಲ್ಲದೆ ಚಪಲತ್ವ ನೋಡ್ರಿ, ಇವ್ರಿಗೆ ಚಪಲತ್ವ ಇದೆ ಅಂದರೆ ಒಂದು ಮಾತಿನ ಮೇಲೆ ಇವ್ನು ನಿಂತ್ಕೊಂಡಲ್ಲ, ಇವತ್ತು ಕೊಟ್ಟಿರೋ ಮಾತು ನಾಳೆ ಇರೋದಿಲ್ಲ, ಅದು ಚಪಲತ್ವ, ಬುದ್ಧಿ ಚೇಂಜ್ ಆಗ್ತಾ ಇರ್ತದೆ. ಏನಕ್ಕಿದು? ಯಾವಾಗಲೂ ಆತನ ಗಂಡನಂದರೆ ವಿಷ್ಣುನ ಬಿಟ್ಟು ಲಕ್ಷ್ಮಿ ಇರೋದಿಲ್ಲ, ಯಾವಾಗಲೂ ಇರೋದಿಲ್ಲ. ಅವರ ನಿತ್ಯ ಲಕ್ಷ್ಮಿ ಅವರು. ಅದು ನಾವು ಪ್ರಾರ್ಥನೆ ಮಾಡಿದಾಗ, ಅಮ್ಮ ತಾಯಿ ನಮ್ಮ ಗೃಹಕ್ಕೆ ಬಾರಮ್ಮ, ನನ್ನ ಕಷ್ಟ ಸಂಹಾರ ಮಾಡವ್ವ, ನನ್ನ ದಾರಿದ್ರ್ಯ ಹರಣೋಪಾಯ ಹೇಳವ್ವ ತಾಯಿ ಅಂತ ನಾವು ಬೇಡ್ಕೊಂಡಿದ್ದಾಗ ನಮ್ಮ ಮನೆಗೆ ನಮ್ಮ ಪ್ರಾರ್ಥನೆಯನ್ನು ಬೇಡಿಕೆಗಳನ್ನು ಈಡೇರಿಸೋಕ್ಕೋಸ್ಕರ ನಮ್ಮ ಗೃಹಕ್ಕೆ ಬರ್ತಾಳೆ. ಆ ಬಂದಿರೋ ಲಕ್ಷ್ಮಿ ರಾಜ್ಯಲಕ್ಷ್ಮಿ ರೂಪದಲ್ಲಿ ನಮ್ಮ ಮನೆಗೆ ಬರ್ತಾಳೆ. ಮತ್ತೆ ಅವ್ರ ಗಂಡ ಚಪಲತ್ವ ಇರೋದ್ರಿಂದ, ಚಂಚಲತ್ವ ಇರೋದ್ರಿಂದ ಅವ್ರ ಗಂಡ ತಕ್ಷಣ ನೆನಪು ಬರ್ತಾನೆ, ನನ್ನ ಗಂಡನ ಬಿಟ್ಟು ಇರಲ್ಲ ಅಂತ ಹೇಳಿ ನಮ್ಮ ಹತ್ರದಿಂದ ಓಡಿ ಹೋಗ್ಬಿಡ್ತಾಳೆ ವೈಕುಂಠಕ್ಕೆ. ಅದಕ್ಕೋಸ್ಕರ ನಾವೇನು ಮಾಡಬೇಕು? ವಿಷ್ಣುವನ್ನು ತಂದು ನಾವು ಇಲ್ಲಿ ಸ್ಥಿರವಾಗಿ ಸ್ಥಾಪನೆ ಮಾಡಿದರೆ ವಿಷ್ಣು ಎಲ್ಲಿ ಇರ್ತಾನೋ ಲಕ್ಷ್ಮಿ ತಪ್ಪದೆ ಅವನ ಹತ್ರ ಇರೋದ್ರಿಂದ ತಕ್ಷಣ ಆ ವಿಷ್ಣುವನ್ನು ಹುಡುಕೊಂಡು ಬಂದ್ಬಿಡ್ತಾಳೆ. ಅದಕ್ಕೋಸ್ಕರ ನೀವು ನಾಳೆ ವಿಷ್ಣು ಆರಾಧನೆ ಮಾಡ್ರಿ. ನಾರದ ನಡೆಯುವಂತಹ ವರಲಕ್ಷ್ಮಿ ವ್ರತದಲ್ಲಿ ವರಮಹಾಲಕ್ಷ್ಮಿಯನ್ನು ನಾವು ಕಲಸದಲ್ಲಿ ಸ್ಥಾಪನೆ ಮಾಡಿ ಗಂಡನ ಸಹಿತನಾಗಿರುವಂತಹ ಲಕ್ಷ್ಮೀ ನಾರಾಯಣ ರೂಪದಲ್ಲಿ ಕಲಸ ಸ್ಥಾಪನೆ ಮಾಡಿ ಆರಾಧನೆ ಮಾಡೋದ್ರಿಂದ ನಮ್ಮ ಮನೆಯಲ್ಲೂ ಕೂಡ ಸ್ಥಿರ ಲಕ್ಷ್ಮೀ ಪ್ರಾಪ್ತಿ ಆಗುತ್ತಂತ ನಮ್ಮ ಪುರಾಣಗಳು ಹೇಳ್ತಾ ಇದ್ದು. ಎಲ್ಲರೂ ಕೂಡ ನಮ್ಮ ವೀಕ್ಷಕರು ಯಾರಿದಾರೋ, ನಮ್ಮ ಭಕ್ತ ಕುಟುಂಬ ಏನಿದೆಯೋ ಅವರೆಲ್ಲರಿಗೂ ಕೂಡ ನಾಳೆ ವರಲಕ್ಷ್ಮಿ ಪ್ರಸಾದವನ್ನು, ವರಲಕ್ಷ್ಮಿ ವ್ರತ ವಿಧಾನವನ್ನು, ವ್ರತ ಮಾಡೋ ಲಕ್ಷಣಗಳನ್ನು ಎಲ್ಲರನ್ನೂ ಕೂಡ ನಾವು ನಮ್ಮ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀವಿ. ತಪ್ಪದೇನೆ ಆ ವಿಡಿಯೋ ನೋಡ್ಕೊಂತ, ನಿಮಗೆ ಪುರೋಹಿತರು ಲಭ್ಯದಲ್ಲಿ ಇಲ್ಲದಂದರೆ ಆ ವಿಡಿಯೋ ನೋಡಿಕೊಂಡು ನಮ್ಮ ಅಪ್ಪಾಜಿ ಸ್ವಾಮಿಯರೇ ನಮ್ಮ ಗೃಹದಲ್ಲಿ ಬಂದು ಈ ವರಲಕ್ಷ್ಮಿ ವ್ರತವನ್ನು ಮಾಡ್ತಾ ಇದ್ರಂತ ಭಾವಿಸಿ ಗುರುಕೃಪದಿಂದ ಆ ವರಲಕ್ಷ್ಮಿ ವ್ರತವನ್ನು ಸುಸೂಕ್ತವಾಗಿ ಶುಭಂಕರವಾಗಿ ನೀವೆಲ್ಲರೂ ಮಾಡಿಕೊಂಡು ಆ ಅಷ್ಟಲಕ್ಷ್ಮಿಯ ನಾರಾಯಣ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕಾಗಿ ನಮ್ಮಿಂದ ಬೇಡ್ಕೊಳ್ತೀವಿ. ಸರ್ವೇ ಜನ ಸುಖಿನೋ ಭವಂತು.